ಬಳ್ಳಾರಿ ಲೋಕ ಕದನ ಕಣದಲ್ಲಿ ರಾಶಿ ರಾಶಿ ದುಡ್ಡು, ಕೋಟಿ ಕೋಟಿ ಹಣ, ಕೆಜಿ ಗಟ್ಟಲೆ ಬಂಗಾರ. ವ್ಯಾಪಾರಿ ಮನೆಯಲ್ಲಿ ಐದು ಕೋಟಿ ಅರವತ್ತು ಲಕ್ಷ ಹಣವನ್ನ ಸೀಸ್ ಮಾಡಲಾಗಿದೆ. ಮೂರು ಕೆಜಿ ಬಂಗಾರ, ನೂರ ಮೂರು ಕೆಜಿ ಬೆಳ್ಳಿ ಆಭರಣ, ಇಪ್ಪತ್ತೊಂದು ಕಚ್ಚಾ ಬೆಳ್ಳಿ ಗಟ್ಟಿ, ಚಿನ್ನಾಭರಣ ಸೇರಿದಂತೆ ಏಳು ಕೋಟಿ ಆರು ಲಕ್ಷ ಮೌಲ್ಯದ ಹಣವನ್ನ ಜಪ್ತಿ ಮಾಡಲಾಗಿದೆ. ಬಳ್ಳಾರಿ ಬ್ರೂಸ್ಪೇಟೆ ಪೊಲೀಸರಿಂದ ಭರ್ಜರಿ ಕಾರ್ಯಾಚರಣೆ ನಡೆದಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ, ಕೋಟಿ ಕೋಟಿ ಹಣ, ಕೆಜಿ ಗಟ್ಟಲೆ ಬಂಗಾರ ಪತ್ತೆಯಾಗಿದೆ. ದಾಖಲೆ ಇಲ್ಲದೆ ಮನೆಯಲ್ಲಿ ಕೋಟಿ ಕೋಟಿ ಹಣವನ್ನ ಇಟ್ಟಿದ್ದಂತಹ ಆಸಾಮಿ ನರೇಶ್ ಸೋನಿ ಅನ್ನೋರಿಗೆ ಸೇರಿದಂತ ಆಭರಣ ಮತ್ತು ಹಣವನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಹೇಮಾ ಜುವೆಲರ್ಸ್ ಮಾಲೀಕ ನರೇಶ್ ಸೋನಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಕೋಟಿ ಕೋಟಿ ಹಣ ಸಿಕ್ಕಿದೆ, ಕೆಜಿ ಗಟ್ಟಲೆ ಬಂಗಾರ, ಬೆಳ್ಳಿ ಆಭರಣಗಳು ಕೂಡ ಸಿಕ್ಕಿದೆ.
ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಭರ್ಜರಿಯಾಗಿ ಬಳ್ಳಾರಿಯ ಪೊಲೀಸರು ಭೇಟಿಯಾಡಿದ್ದಾರೆ. ಕೋಟಿ ಕೋಟಿ ಹಣವನ್ನು ಮತ್ತು ಕೆಜಿಗಟ್ಟಲೆ ಬಂಗಾರ ಮತ್ತು ಬೆಳ್ಳಿಯನ್ನು ಕೂಡ ಜಪ್ತಿ ಮಾಡ್ತಕ್ಕಂಥ ಕೆಲಸ ಇಲ್ಲಿ ಪೊಲೀಸರು ಮಾಡಲಾಗಿದೆ. ತಾವಿಲ್ಲಿ ನನ್ನ ಎಡಭಾಗದಲ್ಲಿರುವುದು ನಾವೀಗ ಬಳ್ಳಾರಿಯ ಬ್ರೂಸ್ಪೇಟ್ ಪೊಲೀಸ್ ಠಾಣೆ ಮುಂದೆ ಇದ್ದೇವೆ. ಏನು ಉದ್ಯಮಿ ನರೇಶ್ ಅನಂತವರಿಗೆ ಸೇರಿದಂಥ ಹಣ ಇದು ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಏನು ಅವರ ಮನೆಯಲ್ಲಿ ಸರಿಸುಮಾರಾಗಿ ಐದು ಕೋಟಿ ಅರವತ್ತು ಲಕ್ಷ ಹಣ ಮತ್ತು ಮೂರು ಕೆ ಜಿ ಬಂಗಾರ, ಏನು ಎರಡರಿಂದ ನಾಲ್ಕು ಕೆ ಜಿಯಷ್ಟು ಬೆಳ್ಳಿ ಸೇರಿದಂತೆ ಅಪಾರ ಪ್ರಮಾಣದ ಹಣ ಮತ್ತು ಒಡವೆಗಳನ್ನು ವಶ ಜಮಾ ಮಾಡಿಡಲಾಗಿತ್ತು. ಆದರೆ ಈ ಹಣ ಯಾತಕ್ಕಾಗಿ ಇಟ್ಟಿದ್ರು ಅನ್ನೋದ್ರ ಬಗ್ಗೆ ಸ್ಪಷ್ಟವಾದಂಥ ಮಾಹಿತಿ ಇಲ್ಲ. ಹೀಗಾಗಿ ಖಚಿತ ಮಾಹಿತಿಯ ಮೇರೆಗೆ ಪೊಲೀಸರು ಇವತ್ತು ಮಧ್ಯಾಹ್ನ ಒಂದು ದಾಳಿ ಮಾಡ್ತಾರೆ. ಈ ದಾಳಿ ವೇಳೆ ಸಂಪೂರ್ಣವಾಗಿ ಏನು ಹೆಚ್ಚು ಕಡಿಮೆ ಐದರಿಂದ ಆರು ಕೋಟಿ ಹಣ ಮತ್ತು ಬಂಗಾರ, ಬೆಳ್ಳಿ ಎಲ್ಲವನ್ನು ಕೂಡ ಜಪ್ತಿ ಮಾಡಿಕೊಂಡಿದ್ದಾರೆ. ಆದರೆ ಇದು ಯಾವುದೇ ಪಕ್ಷಕ್ಕೆ ಸೇರಿದ್ದ ಅಥವಾ ಯಾವುದೇ ವ್ಯಕ್ತಿಗೆ ಸೇರಿದ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯಂಥ ಸ್ಪಷ್ಟವಾದಂಥ ಮಾಹಿತಿ ಇಲ್ಲ. ಕೇವಲ ಏನು ಸದ್ಯಕ್ಕೆ ಹಣವನ್ನು ಇಟ್ಕೊಂಡಿರ್ತಕ್ಕಂಥ ನರೇಶ್ ಜೈನ್ ಅಂತವ್ರನ್ನ ಏನು ವಶಕ್ಕೆ ಪಡೆದು ಒಂದಷ್ಟು ವಿಚಾರಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಏನು ಹಣವನ್ನು ಯಾಕಾಗಿ ಇಲ್ಲಿ ಸಂಗ್ರಹ ಮಾಡಲಾಗಿತ್ತು ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯ ಸ್ಪಷ್ಟವಾದಂಥ ಮಾಹಿತಿ ಇಲ್ಲ. ಎಲ್ಲ ಹಣವನ್ನು ಕೂಡ ಆದಾಯ ತೆರಿಗೆ ಇಲಾಖೆಯವರಿಗೆ ವಶಕ್ಕೆ ನೀಡುವ ಮೂಲಕ ಏನು ಹಣದ ಮೂಲ ಪತ್ತೆಗೆ ಪೊಲೀಸರು ಇದೀಗ ಮುಂದಾಗ್ತಾ ಇದ್ದಾರೆ ಅನ್ನೋಂಥ ಮಾಹಿತಿಯನ್ನು ಇಲ್ಲಿರ್ತಕ್ಕಂಥ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹೇಳ್ತಾ ಇದ್ದಾರೆ. ಬಳ್ಳಾರಿಯಲ್ಲಿ ಸಿಕ್ಕ ಕೋಟಿ ಕೋಟಿ ಹಣಕ್ಕೆ ಸಂಬಂಧಪಟ್ಟಂತೆ ಬಳ್ಳಾರಿಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಂಜಿತ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನೇ ಕೇಳಬನ್ನಿ. ಸರ್, ಇದು ಹಣದ ಮೂಲ ಏನಂತ ಏನೋ ಗೊತ್ತಾಯ್ತು ಸರ್? ಎಲ್ಲಿದ್ದು, ಏನು, ಅಥವಾ ಚುನಾವಣೆಗೆ ಬಳಸೋಕ್ಕೆ ತಂದಿದ್ರ ಅಂತ?
ಸಿ ಹಣದ ಮೂಲ ಬಗ್ಗೆ ಇನ್ನೂ ನಮ್ಮ ಹತ್ರ ಯಾವುದೂ ಕಾಂಕ್ರೀಟ್ ಪ್ರೂಫ್ಸ್ ಇಲ್ಲ. ಮಾಹಿತಿ ಬಂದಿದೆ ನಮಗೆ ನಮ್ಮ ಸೋರ್ಸಸ್ಸಿಂದ. ಸೊ ಹೋಗಿ ನಾವು ಸರ್ಚ್ ಮಾಡಿದಾಗ ಇದೆಲ್ಲ ಹಣ ನಮಗೆ ಸಿಕ್ಕಿದೆ. ಬಟ್ ಅದು ಎಲೆಕ್ಷನ್ ಸಂಬಂಧಪಟ್ಟದ್ದು ಅಥವಾ ವ್ಯಾಪಾರಕ್ಕೆ ಸಂಬಂಧಪಟ್ಟದ ಇದು ಯಾವುದು ಇನ್ನೂ ತನಿಖೆ ನಡೆಸಿ ನಾವು ಕನ್ಫರ್ಮ್ ಮಾಡಬೇಕು.
ಸರ್, ಈಗ ಎರಡು ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ, ಅವಾಗೂ ಲೋಕಸಭಾ ಚುನಾವಣೆಯಲ್ಲಿ ನೂರಾರು ಕೋಟಿ ಹಣ ಜಪ್ತಿ ಆಗಿತ್ತು ಸರ್. ಇದೇ ರೀತಿಯಾಗಿ ಹತ್ತೊಂಬತ್ತು ಚುನಾವಣೆಯಲ್ಲಿ ಆಯ್ತು. ಅಂದರೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಈ ರೀತಿ ಬಳ್ಳಾರಿಯಲ್ಲಿ ಹಣದ ದೊಡ್ಡ ಮಟ್ಟದಲ್ಲಿ ವಹಿವಾಟು ಆಗ್ತಕ್ಕಂಥದ್ದು ಹವಾಲದ ಬಗ್ಗೆ ಸ್ವಲ್ಪ ಅನುಮಾನ ಇದೆ ಸರ್.
ಸೊ ಅದೇ ನಮಗೂ ಈ ಬ್ಯಾಕ್ಗ್ರೌಂಡ್ ಎಲ್ಲ ಗೊತ್ತಿದೆ. ಸೊ ಅದಕ್ಕೆ ನಾವು ಅಲರ್ಟ್ ಆಗಿದ್ದೀವಿ. ಆ, ಎಲ್ಲ ಥರ ಸೋರ್ಸಸನ್ನು ಡೆವಲಪ್ ಮಾಡ್ಕೊಂಡಿದ್ದೀವಿ ನಾವು. ಈ ಎಲೆಕ್ಷನ್ಸಲ್ಲಿ ಆ ಥರದ್ದು ಯಾವುದೇ ಚಟುವಟಿಕೆ ನಡಿಬಾರ್ದಂತೆ ನಾವು ಆ, ಕಟ್ಟುನಿಟ್ಟಿನ ಕ್ರಮ ವಹಿಸ್ತಾ ಇದ್ವಿ.
ಈ ಹಣ ಹೆಂಗೆ sir I T department hand over ಮಾಡೋದ, ಅವ್ರನ್ನ ಆರೋಪಿನ ಅರೆಸ್ಟ್ ಮಾಡಿದ, ಏನಾಗಿದೆ ಅಂತ?
ಈಗ ಸದ್ಯಕ್ಕೆ ನಾವು ಸ್ಟೇಷನಲ್ಲಿ ಒಂದು ಕೆ ಪಿ ಆ್ಯಕ್ಟ್ನಲ್ಲಿ ಕೇಸ್ ಮಾಡ್ತಾ ಇದ್ದೀವಿ. ಕೇಸ್ ಮಾಡಿದ ನಂತರ ನಾವು I T act I T department ಕೂಡ ಇನ್ಫಾರ್ಮ್ ಮಾಡ್ತೀವಿ. ಆ, ಆಮೇಲೆ ಅವರು ಕೋರ್ಟ್ ಪರ್ಮಿಷನ್ ತಗೊಂಡು ಅವರು ಅವರು ಫರ್ದರ್ ಪ್ರಾಸೆಸ್ ಕೂಡ ಮಾಡ್ತಾರೆ.
ಇದು ಬಳ್ಳಾರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಂಜಿತ್ ಕುಮಾರ್ ಬಂಡವ್ರು ಹೇಳ್ತಕ್ಕಂಥ ಒಂದು ಮಾತು ಏನಂದರೆ, ಇದು ಹವಾಲಕ್ಕೆ ಸಂಬಂಧ ಮೇಲ್ನೋಟಕ್ಕೆ ಹವಾಲಾ ದುಡ್ಡು ಅಂತ ಹೇಳಲಾಗ್ತಿದ್ರು ಕೂಡ ಯಾವುದೇ ಪಕ್ಷದ ಹಣ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯ ಸ್ಪಷ್ಟವಾದ ಮಾಹಿತಿ ಇಲ್ಲ. ಇದೀಗ ತನಿಖೆಯ ನಂತರ ಅಷ್ಟೇ ಇದೆಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿ ಗೊತ್ತಾಗಲಿದೆ ಅನ್ನೋಂಥ ಮಾತನ್ನು ಅವರು ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ ನರಸಿಂಹಮೂರ್ತಿ, Asianet Suvarna News, Ballari.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.